Hi all, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಮ್ಮ, ನಾನು, ಹಸ್ಬೆಂಡ್ ಮತ್ತು ಪಾಪು ಇಷ್ಟು ಜನನು ನಾವು ಗಾರ್ಡನ್ಗೆ ಹೊರಟಿದ್ದೀವಿ. ಸೊ ಗಾರ್ಡನ್ಗೆ ಹೋಗ್ಬೇಕಾದ್ರೆ ಹಾಗೆ ಪಾನಿಪುರಿ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಯಾಕಂತಂದರೆ ನಮ್ಮ ಮಮ್ಮಿ ಹೊರಗಡೆ ಎಲ್ಲ ಪಾನಿಪುರಿ ಇವನ್ನೆಲ್ಲ ತಿನ್ನೋದಕ್ಕೆ ಇಷ್ಟಪಡಲ್ಲ. ಬಟ್ ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ ಪಾನಿಪುರಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ನಮ್ಮ ಅಮ್ಮಗೆ ಇವತ್ತು ಒಂದಿನ ಟ್ರೈ ಮಾಡಿ ಏನಾಗಲ್ಲ, ಎಲ್ಲ ಅಪರೂಪಕ್ಕೆ ಬರ್ತೀಯಾ ಇಲ್ಲೆಲ್ಲ ಅಂತ ಹೇಳಿ ಒಂದು ಪ್ಲೇಟ್ ತೊಗೊಂಡು ಮೂರು ಜನನೂ ತಿಂದ್ವಿ. ಇನ್ನು ಗಾರ್ಡನ್ ಒಳಗಡೆ ಬಂದ್ವಿ. ಇಲ್ಲಿ ತುಂಬ ಒಳ್ಳೊಳ್ಳೆ ಎಕ್ವಿಪ್ಮೆಂಟ್ಸ್ ಇದ್ದಾವೆ, ಅಂದರೆ ಎಕ್ಸಸೈಸ್ ಮಾಡೋದಕ್ಕೆ. ಮತ್ತು ಈ ಗಾರ್ಡನ್ ಸ್ವಲ್ಪ ದೊಡ್ಡದಾಗೂ ಕೂಡ ಇದೆ. ನಮ್ಮ ಮನೆ ಹತ್ರ ಇನ್ನೊಂದು ಗಾರ್ಡನ್ ಇದೆ, ಅದು ಸ್ವಲ್ಪ ಚಿಕ್ಕದು, ಇದು ಸ್ವಲ್ಪ ದೊಡ್ಡದಾಗಿದೆ. ಅದಕ್ಕೋಸ್ಕರ ಇವತ್ತು ಇಲ್ಲಿಗೆ ಹೋಗೋಣ ಅಂತ ಹೇಳಿ ಬಂದಿದ್ವಿ. ಇದು ನಮ್ಮ ಮನೆಯಿಂದ ಒಂದು ಫೈವ್ ಮಿನಿಟ್ಸ್ ವಾಕಿಂಗ್ ಡಿಸ್ಟೆನ್ಸಲ್ಲಿದೆ ಅಷ್ಟೇ. ಸೊ ಅದಕ್ಕೋಸ್ಕರ ಇಲ್ಲಿಗೆ ಬಂದ್ವಿ. ನನ್ನ ಪಾಪುಗೆ ಇಲ್ಲಿ ಆಟಾಡ್ಸೋಣ ಅಂತ ಹೇಳಿ ನೋಡಿದ್ವಿ, ಬಟ್ ಅವನು ಕೆಳಗಡೆನೇ ಇಳಿತಿರ್ಲಿಲ್ಲ, ಸ್ವಲ್ಪ ಅಳ್ತಿದ್ದ. ಅದಕ್ಕೋಸ್ಕರ ಈ ರೀತಿ ಎಕ್ಸಸೈಸ್ ಮಾಡೋ ಮಷಿನ್ ಮೇಲೆ ಕುಣಿಸಿ ಅವನ್ನ ಅಲ್ಲೇ ತಿರುಗಿಸ್ತಿದ್ದಾರೆ ನನ್ನ ಹಸ್ಬೆಂಡ್ ಮತ್ತು ನಮ್ಮ ಮಮ್ಮಿ. ಸೊ ಚೆನ್ನಾಗಿ ಅವ್ನು ಇದನ್ನ ಮಾತ್ರ ಎಂಜಾಯ್ ಮಾಡ್ದ ಅಷ್ಟೇ, ಇನ್ನು ಬೇರೆ ಯಾವ್ದು ಆಟಗಳನ್ನೂ ಆಡಲಿಲ್ಲ. ಸ್ವಲ್ಪ ಅಳ್ತಿದ್ದ, ಮಣ್ಣು ಬೇಕು ಅಂತ ಹೇಳಿ ಅವನಿಗೆ ಮಣ್ಣಲ್ಲಿ ಆಟ ಆಡೋಕೆ ಬಿಡಬೇಕು ಅಂತ ಹೇಳಿ ಅಳ್ತಿದ್ದ ಅಷ್ಟೇ. ಇನ್ನು ನೆಕ್ಸ್ಟ್ ನಾವು ಅವನ್ನ ಜೋಕಾಲಿ ಆಡ್ಸೋದಕ್ಕೆ ಕರ್ಕೊಂಡು ಹೋದ್ವಿ. ಅಂದರೆ ಇಲ್ಲಿ ದೊಡ್ಡ ಮಕ್ಳಿಗೆ ಮತ್ತು ಚಿಕ್ಕ ಮಕ್ಳಿಗೆ ಬೇರೆ ಬೇರೆ ಮತ್ತು ಸ್ಲೈಡ್ಸ್ಗಳು ಮತ್ತು ಜೋಕಾಲಿಗಳೆಲ್ಲ ಬೇರೆ ಬೇರೆ ಇದ್ದಾವೆ. ಸೈಜ್ ಚಿಕ್ಕವು ದೊಡ್ಡವೆಲ್ಲ ಇದ್ದಾವೆ. ಸೊ ಚಿಕ್ಕ ಜೋಕಾಲಿ ಮೇಲೆ ಕುಣಿಸಿ ಆಟ ಆಡಿಸಿದ್ವಿ. ಇದ್ರ ಮೇಲೆ ಸ್ವಲ್ಪ ಹೊತ್ತು ಕೂತಿದ್ದ ಅಷ್ಟೇ, ಆಮೇಲೆ ಇದ್ರ ಮೇಲಿಂದನೂ ಕೆಳಗಡೆ ಇಳಿದ್ಬಿಟ್ಟ. ಇನ್ನು ಇವನ್ನ ಆಟ ಆಡ್ಸಿದಾದ್ಮೇಲೆ ನನ್ನ ಹಸ್ಬೆಂಡ್ ಹೋದರು. ಅಂದರೆ ಇಲ್ಲೆಲ್ಲ ಒಳ್ಳೊಳ್ಳೆ ಎಕ್ವಿಪ್ಮೆಂಟ್ಸ್ ಇದ್ವಲ್ಲ, ಅದಕ್ಕೋಸ್ಕರ ಟ್ರೈ ಮಾಡೋದಕ್ಕೆ ಹೋದರು. ಬಂದಿದ್ದೀವಿ ಇಲ್ಲಿ ತುಂಬ ಸಲ ಬಂದಿದ್ದೀವಿ ಗಾರ್ಡನ್ಗೆ. ಈ ಎಕ್ವಿಪ್ಮೆಂಟ್ಸ್ಗಳೆಲ್ಲ ಇವಾಗ ಸ್ವಲ್ಪ ದಿನದ ಮುಂಚೆ ಹಾಕಿರೋದು, ಅದಕ್ಕೋಸ್ಕರ ಇಲ್ಲೆಲ್ಲ ಬಂದು ಟ್ರೈ ಮಾಡ್ತಿದ್ದಾರೆ. ಮುಂಚೆಗೂ ಇವೆಲ್ಲ ಇದ್ದೋ, ಬಟ್ ಕಮ್ಮಿ ಇದ್ದೋ.
ನಾನು ನಿಂತಿದ್ದಾರೆ ಸೈಕಲ್ ಓಡಿಸ್ತಾ ಇದ್ದೀನಿ, ಇವರು ಕುತ್ಕೊಂಡು ಜಿಮ್ ಜಿಮ್ನಾಸ್ಟಿಕ್ ಮಾಡ್ತಾವ್ರೆ. ನಮ್ಮ ಇವಾನು ಸುಮ್ಮನೆ ನೋಡ್ತಾವನೆ ಪಾಪ, ಏನು ಆಟ ಆಡ್ದಂಗೆ.
ಇದು ಇತ್ತು ಇಲ್ಲಿ ಬನ್ನಿ, ಒಂದು ತಿರುಗ್ತಾನೆ ಚೆನ್ನಾಗಿದೆ.
ಅಮ್ಮ ತಲೆ ಕೂದಲು ಇವೆ ಬಿಡು. ಅಂದ್ರೆ ಜಾಸ್ತಿ ಎಫರ್ಟ್ ಹಾಕ್ದಲೆ ಮಾಡ್ತಾರಂತ ಏನೋ ಜಿಮ್ ಅಂತ ಹೇಳ್ಬೋದು. ಕುತ್ಕೊಂಡೆ ಸುಮ್ಮನೆ ಕಾಲ ನಡೆಸ್ತಾ ಇದ್ದೀನಿ ಅಷ್ಟೇ. ಸೊ ಅದಕ್ಕೆ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದ್ದೀನಿ. ಮಾ ಇದೆಲ್ಲ ಡೈಲಿ ಮಾಡಿದ್ರೆ ಆ್ಯಕ್ಚುಲಿ ಇಲ್ಲೇ ವರ್ಕೌಟ್ ಎಲ್ಲ ಮಾಡ್ಬೋದು. ಬಟ್ ಅಂದರೆ ಜಿಮ್ಮಿಗೆ ಏನೋ ಫೀಸ್ ಕಟ್ದಂಗೆ, ಬಟ್ ಇಲ್ಲಿಗೆ ಬರಬೇಕಲ್ಲ ಅದು ಇನ್ನೇನಪ್ಪ ಅಂದರೆ ಜಿಮ್ಮಿಗೆ ಅಂದರೆ ಫೀಸ್ ಕಟ್ಟಿರ್ತೀವಲ್ಲ ಅಂತ ಹೇಳಿ ಹೋಗ್ತಾರೆ. ಬಟ್ ಇಲ್ಲಿ ಫೀಸ್ ಕಟ್ಟಿರೋವಲ್ಲ, ಅದಕ್ಕೋಸ್ಕರ ಏನಾರು ಒಂದೊಂದು ರೀಸನ್ ಹೇಳ್ಕೊಂಡು ಇಲ್ಲಿಗೆ ಬರೋದಕ್ಕೆ ಆಗಲ್ಲ, ಅಂದರೆ ಮಿಸ್ ಮಾಡ್ತೀವಿ ಒಂದೊಂದು ದಿನ. ಸೊ ಅದು ಆ ಥರ ಅಂದರೆ ನಮಗೆ ಸ್ವಲ್ಪ ನಮ್ಮ ನಮ್ಮ ಬಗ್ಗೆ ಸೆಲ್ಫ್ ಕಾನ್ಫಿಡೆಂಟ್ ಇರಬೇಕು. ಸೊ ಆ ಥರ ಇದ್ದರೆ ನಾವು ಒಂದು ಸ್ವಲ್ಪ ಮೋಟಿವೇಟ್ ಆಗಿದ್ದರೆ ಬಂದು ಇಲ್ಲೆಲ್ಲ ಇವನ್ನೆಲ್ಲ ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ಬಾಡಿ ಮಾಡ್ಬೋದು ಮಾಡೋವಂಥವ್ರಾದರೆ.
ಏನಮ್ಮ ಅದು ಯುವಿ, ಏನದು? ಬ ಬ ಬಾರು, ಅಳ್ಬಾರ್ದು ಯುವಿ, ಬಾ. ಗುಡ್ ಬಾಯ್ ಅಲ್ವಾ ನೀನ್, ಬಾ. ಏಯ್ ಬಾರು ಮಮ್ಮಿ ನೀನ್ ಮುಂದಕ್ಕೆ. ನೋ ನೋ
ಬಾ ನಡಿ ಬಾ, ಇಲ್ಲ ಗುಮಿ ಗುಮಿ ಅದನ್ ಬಾ,
ಬಾ, ಚಾಕಿ ಚಾಕಿ ಕೊಡ್ತೀನಿ ಬಾ ಯುವಿ, ಚಾಕಿ.
ಚಾಕಿ ಕೊಡ್ತೀನಿ ಬಾ.
ನೋ ಬಾ, ಹೊಡಿತಾರೆ ಈಗ ಮುಂದಕ್ಕೆ ಇದ್ ಕರ್ಕೊಳ್ರಿ ಅವ್ರನ್ನ.
ನಡ್ರಿ ನಾವು ಹೋಗೋಣ.
ಬಾಯ್ ಯುವಿ, ಬಾಯ್ ಯುವಿ, ಬಾಯ್ ಯುವಿ.
ಬಾಯ್ ಬಾಯ್. ಗೋವಿಂದ
ಅವನು ಅಲ್ಲೇ ನಿಂತ್ಕೊತಾನೆ, ಅವ್ನಿಗೇನು ಗೊತ್ತಾಗಲ್ಲ. ತಾಳ್ ನೋಡು ಅವಸ್ಕೊಳ್ಳೋದು ನಡಿ ಮಮ್ಮಿ. ಯಾರೋ ಎತ್ಕೊಂಡ್ ಗಿತ್ಕೊಂಡು ಹೋದರು, ಎತ್ಕೊಂಡು ಹೋದರು. ಬಾಯ್ ಟಾಟಾ. ಮುಟ್ಟಬಾರ್ದು, ಬಿಟ್ಟೋದ್ರೆ ಪ್ರಾಣಿ ಪಕ್ಷಿಗಳನ್ನ ತಿನ್ಕೊಬಿಡ್ತೀವಿ ಹಿಡ್ಕೊಳ್ಬೇಕಂದ್ರೆ ನೀನು. ಏನೋ ನಡಿ, ನಡ್ಕೊಂಡು ನಡಿ ಅಲ್ಲಿ ಗಂಟ ಈಗ ಬಾ. ಅಲ್ಲಿ ಪಪ್ಪ ನಿಂಗೆ ಅಲ್ಲಿ ಆಚ ಕಡೆ ಕುಕ್ಕು ಕೊಡ್ಸೋದಂತೆ ಬಾ. ಹ್ಞೂ ಪಪ್ಪ ಕುಕ್ಕು ಕೊಡ್ಸೋದಂತೆ, ನಡ್ಕೊಂಬಾ. ನಡಿಬೇಕು ನಡಿಬೇಕು. ಹುಳ ಬರ್ತದೆ ಅಲ್ಲಿ ಇವೆ, ಹುಳ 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 ಬರ್ತದೆ. ನಾನು ಹೋಯ್ತೀನಿ, ಹುಳ ಬರ್ತದೆ ಬಾ ಈ ಕಡೆ ಬಾ ಬೇಗ. ಹುಳ ಬರುತ್ತಲ್ಲಿ ಇವೆ, ಹುಳ ಹುಳ ಕಚ್ಚು ಕಚ್ಚು. ಗುಮ್ಮಂಗ್ ಹಿಡ್ಕೊಡ್ರಿ ಇವನನ್ನ, ನಡೀತಲ್ವಲ್ಲ ಅವನು.
ಗುಮ್ಮ ಗುಮ್ಮ ಗುಮ್ಮ.
ನಡಿ ಮತ್ತೆ ಕೆಳಗೆ ಇಳಿದ್ಬಿಟ್ಟು.
ಕೆಳಗೆ ನಡು ನಡ್ಕೊಂಡ್ ಬಾ ಮತ್ತೆ. ಬೇಡ ಬಾ ಇಲ್ಲಿ ಆಮೇಲೆ ಸಿಗುತ್ತೆ.
ನೆಕ್ಸ್ಟ್ ಇವಾಗ ಸೇವ್ ಪುರಿ ತಿನ್ನಕ್ ಬಂದು. ನನ್ನ ಮಗ ಕಡಲೆಪುರಿ ತಿಂತಾವ್ರಿ, ನಾವು ಸೇವ್ ಪುರಿ, ನನ್ನ ಮಗ ಕಡಲೆಪುರಿ,
ಬರೀ ಪೂರಿ ತಿಂತಾವ.
ವಡಪಾವ್.
ವಡಾಪಾವ್ ಸಮೋಸ, ವಡಾಪಾವ್ ಬಜ್ಜಿ.
ಮಾಡ್ಕೊಂಡ್ ತಂದಿರ್ತಾರೇನೋ.
ಹ್ಮ್
ಹಾ ಇಲ್ಲ, ಅಲ್ಲಿ ಪಕ್ಕದಲ್ಲೇ ಮಡಿ.
ಇನ್ನು ಇದು ಗಿಲ್ಲ ಬೇಲ್ ಅಂತ ಹೇಳಿ ಪುರಿನಲ್ಲಿ ಮಾಡುವಂಥದ್ದು. ಇದನ್ನ ನನ್ನ ಹಸ್ಬೆಂಡ್ ತಿಂದರು. ಇನ್ನು ನಾನು ಮತ್ತು ಅಮ್ಮ ಒಂದು ಪ್ಲೇಟ್ ಸೇವ್ ಪುರಿ ತೊಗೊಂಡು ಇಬ್ಬರು ಕೂಡ ಶೇರ್ ಮಾಡ್ಕೊಂಡು ತಿಂದ್ವಿ. ನಮ್ಮ ಮಮ್ಮಿಗೆ ಇವೆಲ್ಲ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ನಾನು ಹಿಂಸೆ ಮಾಡಿ ಇವಾಗ ತಿನ್ ಮಮ್ಮಿ ಏನಾಗಲ್ಲ ಒಂದ್ಸಲ ಅಂತ ಹೇಳಿ ತಿನ್ಸಿರೋದು. ಅಂದರೆ ಈ ಕಡೆ ಸೈಡಲ್ಲಿ ಒಂದೊಂದು ಕಡೆ ಚೆನ್ನಾಗಿ ಮಾಡ್ತಾರೆ, ಟೇಸ್ಟ್ ಚೆನ್ನಾಗಿರುತ್ತೆ. ಬೇರೆ ಕಡೆ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ನಮಗೂ ಬೇರೆ ಕಡೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಇಲ್ಲಿಗೆ ಬಂದರೆ ಇಲ್ಲಿ ತಿಂದಲೇ ಹೋಗೋದಕ್ಕೆ ಮನಸ್ಸಾಗಲ್ಲ ಹಂಗೆ.
ಇನ್ನು ನನ್ನ ಹಸ್ಬೆಂಡ್ಗೇನೋ ಕೆಲಸ ಇದೆ ಅಂತ ಹೇಳಿ ಅವ್ರು ಹೋದರು. ನಾನು ಮತ್ತು ಅಮ್ಮ ಪಾಪು ಮೂರು ಜನ ಮನೆಗೆ ಬಂದ್ವಿ. ನಮ್ಮ ಮನೆಗೆ ಬಂದಮೇಲೆ ತಿನ್ ಅಡುಗೆಗೆ ಮಾಡೋಣ ಅಂತ ಹೇಳಿ ಅಡುಗೆಗೆ ರೆಡಿ ಮಾಡ್ತಿದ್ದೆ. ಏನಪ್ಪ ಅಂದರೆ ಇದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪನ್ನ ಆಲ್ರೆಡಿ ತಂದೊಂದು ಮೂರು ದಿವಸ ಆಗಿತ್ತು. ಅದಕ್ಕೋಸ್ಕರ ಇವತ್ತು ಮೆಂತ್ಯ ಸೊಪ್ಪಿನ ಪರೋಟ ಮಾಡ್ಕೊಳ್ಳೋಣ ಅಂತ ಹೇಳಿ ಪರೋಟ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ತಿದ್ದೀನಿ. ಸೊ ಇದನ್ನೆಲ್ಲ ನಾನು ಬಟ್ಟೆಗೆ ಸುತ್ತಿ ಫ್ರಿಜ್ ಒಳಗಡೆ ಮಡಗಿದೆ, ಅದಕ್ಕೋಸ್ಕರ ಇನ್ನೂ ಫ್ರೆಶ್ ಆಗಿ ಇತ್ತು. ನೆಕ್ಸ್ಟ್ ಇವಾಗ ನಾನು ಪರೋಟಕ್ಕೆ ರೆಡಿ ಮಾಡ್ಕೊಳ್ತಿದ್ದೀನಿ. ಮೆಂತ್ಯ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಅಚ್ಕಾರದ ಪುಡಿ ಮತ್ತು ಅರ್ಶಿಣದ ಪುಡಿನ ಹಾಕ್ಕೊಳ್ತಿದ್ದೀನಿ. ನಾನಿಲ್ಲಿ ಅಚ್ಕಾರದ ಪುಡಿನ ಪಾಪುಗೂ ತಿನ್ಸೋದ್ರಿಂದ ಅಚ್ಕಾರದ ಪುಡಿ ಹಾಕ್ಕೊಳ್ತೀನಿ. ನೀವು ಬೇಕಾದರೆ ಸ್ಕಿಪ್ ಮಾಡಿ ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕೋಬೋದು. ಮತ್ತು ಶುಂಠಿ ಬೆಳ್ಳುಳ್ಳಿನ ಕುಟ್ಟಿ ಹಾಕ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ಕುಟ್ಟಿ ಹಾಕ್ಕೊಂಡ್ರೆ ಶುಂಠಿ ಬೆಳ್ಳುಳ್ಳಿ ಇನ್ನೂ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಾಲು ಸ್ಪೂನಷ್ಟು ಧನಿಯಾ ಪೌಡರ್, ಕಾಲು ಸ್ಪೂನಷ್ಟು ಜೀರಿಗೆ ಪೌಡರ್ನ ಹಾಕ್ಕೊಳ್ತಿದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊಪ್ಪೆಲ್ಲ ಸೊಪ್ಪು ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಗೋಧಿ ಹಸಿಟ್ಟನ್ನ ಹಾಕ್ಕೊಳ್ತಿದ್ದೀನಿ. ನಮ್ಗೆ ಎಷ್ಟು ಬೇಕಷ್ಟು ಗೋಧಿ ಹಸಿಟ್ಟನ್ನ ಹಾಕ್ಕೋಬೋದು. ಸೊ ಗೋಧಿ ಹಸಿಟ್ಟು ಹಾಕ್ಕೊಂಡು ಇದನ್ನು ಕೂಡ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾರ್ಮಲ್ ಹೆಂಗೆ ಚಪಾತಿ ಮಿದ್ದಿತ್ತೀವಲ್ಲ ಹಂಗೆ ಇದನ್ನ ಚೆನ್ನಾಗಿ ಡೋ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನೆಲ್ಲ ಚೆನ್ನಾಗಿ ಡೋ ಮಾಡ್ಕೊಂಡಿದ್ದಾದಮೇಲೆ ಏನಿಲ್ಲ, ಉಂಡೆ ಮಾಡಿಕೊಂಡು ಚಪಾತಿ ಬೇಯಿಸ್ಕೊತೀವಲ್ಲ ಆ ರೀತಿಯೇ ಬೇಯಿಸ್ಕೊಳ್ಳೋದು. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ಬೇಕಾಗುತ್ತೆ ಬೇಯಿಸ್ಬೇಕಾದ್ರೆ. ಸ್ವಲ್ಪ ಎಣ್ಣೆ ಎಣ್ಣೆನ ಜಾಸ್ತಿ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಮೊಸರು ಜೊತೆನೂ ತಿನ್ಬೋದು ಇದನ್ನು, ಮತ್ತು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು.
ಎಲ್ರಿಗೂ ನಮಸ್ತೆ. ಸೊ ಗಾರ್ಡನಿಂದ ಬಂದಾದ್ಮೇಲೆ ನಾನೀಗ ಮೇಥಿ ಪರಾಟ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಿದ್ದೆ. ಬಟ್ ನನ್ನ ಹಸ್ಬೆಂಡ್ಗೆ ಬೇಡ ಊಟ, ಹೊರಗಡೆ ತಿನ್ಕೊ ಬಂದ್ವಲ್ಲ, ಸೇವ್ ಪುರಿ ಮತ್ತು ಪಾನಿಪುರಿ ತಿನ್ಕೊ ಬಂದ್ವಿ. ಅದು ನಾವು ಒಂದೊಂದು ಪ್ಲೇಟ್ ತೊಗೊಂಡಿದ್ದು. ಒಂದು ಪ್ಲೇಟಲ್ಲಿ ನಾವು ಮೂರು ಜನನು ಶೇ ಎರಡು ಪ್ಲೇಟ್ ತೊಗೊಂಡಿದ್ದು. ಸೇವ್ ಪುರಿ ಸೇವ್ ಪುರಿ ಒಂದು ಪ್ಲೇಟ್ ತೊಗೊಂಡಿದ್ದು, ಮತ್ತು ಇನ್ನೊಂದು ಗಿಲ್ಲಾ ಬೇಲೂನ್ ತೊಗೊಂಡಿದ್ದು, ಮತ್ತು ಪಾನಿಪುರಿ ಒಂದು. ಮೂರು ಮೂರನ್ನು ಮೂರು ಜನನು ಟ್ರೈ ಮಾಡ್ದು. ಬಟ್ ಅಷ್ಟಕ್ಕೆ ನಮಗೆ ಮೂರು ಜನಕ್ಕೂ ತಿನ್ ಹೊರಗಡೆ ಫುಡ್ಡೇ ಹೆವಿ ಆಗೋಯ್ತು. ಇವಾಗ ಊಟನೇ ಬೇಡ ಅನಿಸ್ತಿದೆ. ಸೊ ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಕೂಡ ನನಗೆ ಬೇಡ ಇವಾಗ ಊಟ, ನನಗೇನು ಊಟನೇ ಬೇಡ, ನಾನು ಹಂಗೆ ಮನೆಗೆ ಅಂತ ಹೇಳ್ತಿದ್ರು. ನಮ್ಮ ಅಮ್ಮನೂ ಬೇಡ ಅಂತ ಹೇಳ್ತಿದ್ರು. ನಮ್ಮ ಅಮ್ಮರ ಮನೆಗೆ ಹೋಗಿದ್ನಲ್ಲ ಇವಾಗ ಇವಾಗ. ಸೊ ನನಗೂ ಊಟ ಬೇಡ ಅನಿಸ್ತಿದೆ. ನಾನು ಅನ್ಕೊಂಡೆ ಸಾಂಬಾರಿತ್ತು ಮಧ್ಯಾಹ್ನದ್ದು, ಅದಕ್ಕೆ ಸ್ವಲ್ಪ ರೈಸ್ ಮಾಡೋಣ, ಬರೀ ಸ್ವಲ್ಪ ಲೈಟಾಗಿ ತಿನ್ಬಿಟ್ಟು ಮನಿಕೊಳ್ಳೋಣ ಅಂತ ಹೇಳಿ. ಬಟ್ ನಮ್ಮ ಮಮ್ಮಿ ಅಲ್ಲಿ ಇವಾಗ ಮಮ್ಮಿ ಅನ್ನ ಅನ್ನ ಮತ್ತು ಮುದ್ದೆ ಎಲ್ಲ ಮಾಡ್ತಿದ್ರು. ನಮ್ಮ ಡ್ಯಾಡಿಗೆ ಎಲ್ಲ ಬೇಕಲ್ಲ, ನಮ್ಮ ಡ್ಯಾಡಿ ನನ್ನ ತಮ್ಮ ತಿಂತಾರೆ, ಅದಕ್ಕೋಸ್ಕರ ಅವ್ರಿಗೆ ಅನ್ನ ಮುದ್ದೆ ಮಾಡ್ತಿದ್ರು. ಸೊ ನನಗೂ ಕೂಡ ಅಮ್ಮ ಕಾಳು ಸೊಪ್ಪು ಉಪ್ಸಾರು ಮಾಡಿದ್ರು, ಸೊಪ್ಪಾಗಿ ಸೊಪ್ಪು ಸಬ್ಸಿಗೆ ಸೊಪ್ಪಾಕಿ ಉಪ್ಸಾರು ಮಾಡಿದ್ರು. ಸೊ ಅದು ನನಗೂ ನಮ್ಮ ಮಮ್ಮಿ ಕಾಳು ಕೊಟ್ಟು ಕಳಿಸಿದ್ರು. ಸೊ ನಾವು ಊಟ, ನನಗೂ ಊಟ ಬೇಡ ಅಂತ, ಅವ್ರಿಗೂ ಊಟ ಬೇಡ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಸರಿ ಕಾಳನ್ನೆಲ್ಲ ತಿಂದ್ಬಿಟ್ಟು ಮನಿಕೊಳ್ಳಿ ಅಂತ ಹೇಳಿ ಸೊಪ್ಪು ಮತ್ತು ಕಾಳು ಹುರಿದಿದ್ನ ಕೊಟ್ಕೊಳ್ಸಿದ್ರು. ಅದಕ್ಕೋಸ್ಕರ ಇವಾಗ ಅದನ್ನೇ ತಿನ್ಬಿಟ್ಟು ಮನಿಕೊಳ್ಳೋದು. ಬೇರೆ ಊಟ ತಿನ್ನೋಕಷ್ಟು ಜಾಗನೇ ಇಲ್ಲ ಹೊಟ್ಟೆಲಿ. ಒಂಥರ ಹೊರ್ಗಡೆ ಫುಡ್, ಹೊರ್ಗಡೆ ಅದು ಬರೀ ಸೇವ್ ಪುರಿ ಪಾನಿಪುರಿ ಇವು ತಿಂದಿದ್ದೆ ಹೊಟ್ಟೆ ಫುಲ್ ಅಂತ ಅನಿಸ್ಬಿಡ್ತಿದೆ. ಅದಕ್ಕೋಸ್ಕರ ಇದನ್ನ ತಿಂದ್ಬಿಟ್ಟು ಈಗ ಮನಿಕೊಳ್ಳೋಣ ಅಂತ ಅನ್ಕೊಂಡಿದ್ವಿ. ನಾನೀಗ ಮೇಥಿ ಪರೋಟಕ್ಕೆ ರೆಡಿ ಮಾಡಿದ್ನಲ್ಲ, ಅದನ್ನ ಬಾಕ್ಸ್ಗೆ ಹಾಕಿ ಫ್ರಿಜ್ಜಿಗೆ ಮಡಗಿದ್ದೀನಿ, ಬೆಳಗ್ಗೆ ತಿಂಡಿಗೆ ಆಗುತ್ತೆ ಅಂತ ಹೇಳಿ. ಬೆಳಗ್ಗೆ ಸಂಡೇ ಆಗಿರೋದ್ರಿಂದ ನಾನು ಸ್ವಲ್ಪ ಹೇಳೋದು ಕೂಡ ಸ್ವಲ್ಪ ಲೇಟ್ ಮಾಡ್ತೀನಿ ಸಂಡೇ ಹೊತ್ತು, ಅದಕ್ಕೋಸ್ಕರ ಬೆಳಗ್ಗೆ ತಿಂಡಿಗೆ ಎದ್ದ ತಕ್ಷಣ ಬೇಗ ಮಾಡ್ಕೋಬೋದು ಅಂತ ಹೇಳಿ ಅದರ ಬಾಕ್ಸ್ ಹಾಕಿ ಫ್ರಿಜ್ಗಿಟ್ಟೆ. ಸೊ ಇವಾಗ ಸೊಪ್ಪು ತಿಂದು ಮನಿಕೋಬೇಕಷ್ಟೇ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ನಾನು ಇವಾಗ ಇವತ್ತು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದೆ. ಇವತ್ತು ಮೀನ್ಸ್ ಶನಿವಾರ. ಸೊ ಇವತ್ತು ಒಂದು ವೀಡಿಯೋ ಅಪ್ಲೋಡ್ ಮಾಡಿದೆ. ಅಂದರೆ ನಾನು ಎಂತಕ್ಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ಮತ್ತು ಯೂಟ್ಯೂಬ್ನ ಬೆನಿಫಿಟ್ಸ್ಗಳೇನು, ಡಿಸ್ಅಡ್ವಾಂಟೇಜಸ್ಗಳೇನು, ಇದ್ರ ಬಗ್ಗೆ ಎಲ್ಲ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಸೊ ನನಗೇನಪ್ಪ ಅಂದರೆ ನಾನು ನಾನು ಅದಕ್ಕೂ ಸ್ವಲ್ಪ ಬೇರೆ ಕಡೆ ಅಂದರೆ ಅದನ್ನು ಹೆಂಗೆ ವೀಡಿಯೋ ಮಾಡಬೇಕು ಅಂತೆಲ್ಲ ಅದ್ರ ಬಗ್ಗೆ ಥಿಂಕ್ ಮಾಡಿ ವೀಡಿಯೋ ಮಾಡಿದ್ದೆ. ಅದಕ್ಕೂ ಸ್ವಲ್ಪ ಎಫರ್ಟ್ ಹಾಕಿ ವೀಡಿಯೋ ಮಾಡಿದ್ದೆ. ಬಟ್ ನಂಗೆ ಅದಕ್ಕೆ ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಸಿಗಲಿಲ್ಲ. ನಾನು ಅಂದ್ಕೊಂಡಿದ್ದೆ ಇದು ಯೂಸ್ಫುಲ್ ಆಗುತ್ತೆ, ನ್ಯೂ ಯೂಟ್ಯೂಬರ್ಸ್ಗೆ ಯೂಸ್ ಯೂಸ್ಫುಲ್ ಆಗುತ್ತೆ, ಒಂದು ಒಳ್ಳೆ ವ್ಯೂಸ್ ಬರ್ಬೋದು ಅಂತ ಹೇಳಿ. ಬಟ್ ಅದು ಅಷ್ಟು ರೀಚೇ ಆಗಿಲ್ಲ. ಬೆಳಿಗ್ಗೆ ವಿಡಿಯೋ ಹಾಕಿದ್ದು ನಾನು. ಸೊ ಇಷ್ಟೊತ್ತಾದರೂ ಸಂಜೆಗೆ ಸಂಜೆ ಆದಮೇಲೆ ನನಗೆ ಒನ್ ಕೆ ವ್ಯೂಸ್ ಸಿಕ್ತು ಆ ವಿಡಿಯೋದಲ್ಲಿ. ಸೊ ನನಗೆ ಅದೇ ತುಂಬ ಬೇಜಾರಾಗ್ತಿದೆ. ಅಯ್ಯೋ ಇದೇನಪ್ಪ, ಇದು ಒಳ್ಳೆ ಕಂಟೆಂಟ್ ಇದೆ, ಒಳ್ಳೆ ಇನ್ಫಾರ್ಮೇಟಿವ್ ಆಗಿದೆ, ಬಟ್ ಆದ್ರೂ ಕೂಡ ಬರೀ ಒನ್ ಕೆ ವ್ಯೂಸ್ ಬಂತಲ್ಲ, ಏಂತಕ್ಕೆ ನಾನು ಏನು ತಪ್ಪು ಮಾಡಿದೆ, ಹಿಂಗೆ ನನಗೆ ಅದೇ ತಲೇಲಿ ಕೊರಿತಾ ಇದೆ ಬೆಳಿಗ್ಗೆಯಿಂದ. ಏನಿಲ್ಲ ಅಂದರೆ ಪ್ರತಿಯೊಂದು ವಿಡಿಯೋಗೂ ಇದೇ ರೀತಿ ವ್ಯೂಸ್ ಬರುತ್ತೆ ಅಂತ ಇಲ್ಲ. ಯೂಟ್ಯೂಬ್ನಲ್ಲಿ ಒಂದ್ಸಲ ಜಾಸ್ತಿನೂ ಆಗುತ್ತೆ, ಒಂದ್ಸಲ ಕಮ್ಮಿನೂ ಆಗುತ್ತೆ. ನಾವು ಅದನ್ನ ಎಕ್ಸ್ಪೆಕ್ಟ್ ಅಂದರೆ ಎಕ್ಸೆಪ್ಟ್ ಮಾಡ್ಕೋಬೇಕು. ಬಟ್ ನಂಗೆ ಅದನ್ನ ಎಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಆಗ್ತಿಲ್ಲ, ಒಂದು ಸ್ವಲ್ಪ ಬೇಜಾರಾಗ್ತಿದೆ. ನಂಗೆ ಬೇಜಾರಾಗೋದಕ್ಕೆ ಇನ್ನೂ ಒಂದು ಮೇನ್ ರೀಸನ್ ಏನಪ್ಪಾ ಅಂತ ಅಂದರೆ, ನಾನು ಯಾವುದೇ ಯೂಟ್ಯೂಬ್ಗೆ ಯಾವುದೇ ವೀಡಿಯೋಸ್ ಹಾಕಿದ್ರು ಕೂಡ ಅದು ಜನರಿಗೆ ಇನ್ಫಾರ್ಮೇಟಿವ್ ಆಗಿರೋ ಅಂಥ ವೀಡಿಯೋಸ್ ಮಾತ್ರ ಹಾಕೋದಕ್ಕೆ ನಾನು ಇಷ್ಟಪಡ್ತೀನಿ. ಏನಾದರೂ ಒಂದು ನನ್ನ ವೀಡಿಯೋದಲ್ಲಿ ಏನಾದರೂ ಒಂದಾದರೂ ಇನ್ಫಾರ್ಮೇಟಿವ್ ಆಗಿರಬೇಕು ಜನರಿಗೆ ಅನ್ನೋದು ನಾನು ಇಷ್ಟಪಡ್ತೀನಿ. ಸೊ ಅಂತ ಏನೋ ಒಂದು ಇನ್ಫಾರ್ಮೇಟಿವ್ ಆಗಿರೋಂಥ ವೀಡಿಯೋ ಹಾಕಿದ್ರು ಕೂಡ ರೀಚ್ ಸಿಗ್ತಿಲ್ವಲ್ಲ, ವ್ಯೂಸ್ ಸಿಗ್ತಿಲ್ವಲ್ಲ ಅನ್ನೋದೊಂದು ಬೇಜಾರು ಅಷ್ಟೇ. ನಾನು ನಿಜ ಹೇಳ್ತಿದ್ದೀನಿ, ನಾನು ಎಷ್ಟೊಂದು ವೀಡಿಯೋಸ್ನ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಬಟ್ ಹಾಕೋಗಿಲ್ಲ ಯೂಟ್ಯೂಬ್ಗೆ. ಯಾಕಂತ ಅಂದರೆ ಇದ್ರಲ್ಲಿ ಏನು ಇನ್ಫಾರ್ಮೇಟಿವ್ ಆಗಿಲ್ವಲ್ಲ, ಜನರಿಗೆ ಈ ವಿಡಿಯೋ ನೋಡಿ ಏನು ಇನ್ಫಾರ್ಮೇಟಿವ್ ಅನ್ಸಲ್ಲ, ಸೊ ಹಂಗೆ ಆಗ್ಬಾರ್ದು, ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಹೇಳಿ ನಾನು ಎಲ್ಲ ವೀಡಿಯೋಸ್ನು ಕೂಡ ಇನ್ಫಾರ್ಮೇಟಿವ್ ಏನ ಯಾವ ವಿಡಿಯೋ ಒಂದು ವಿಡಿಯೋದಲ್ಲಿ ಏನಾದರೂ ಒಂದಾದರೂ ಇನ್ಫಾರ್ಮೇಟಿವ್ ಆಗಿ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅಂದರೆ Mumbai ಬಗ್ಗೆನೋ, ನಮ್ಮ ಲೈಫ್ ಸ್ಟೈಲ್ ಬಗ್ಗೆನೋ, ಸೊ ಗೊತ್ತಿಲ್ಲದೆ ಇರೋ ಅಂಥದ್ದನ್ನ ಏನಾದರೂ ತಿಳಿಸ್ಕೊಡ್ಬೇಕು ಅನ್ನೋದು ನನ್ನ ಪ್ರಯತ್ನ ಆಗಿರುತ್ತೆ. ಸೊ ಈ ವಿಡಿಯೋದಲ್ಲಿ ಏನೋ ಒಂದು ಇನ್ಫಾರ್ಮೇಟಿವ್ ಆಗಿ ಕೊಟ್ಟಿದ್ರು ಕೂಡ ಅಷ್ಟು ರೀಚ್ ಸಿಗ್ಲಿಲ್ವಲ್ಲ ಅನ್ನೋದೊಂದು ಬೇಜಾರಾಗಿತ್ತು ನನಗೆ. ಏನಂದ್ರೆ ನಾನು ಯಾವ ವಿಡಿಯೋಸ್ನ ಈ ಈ ವಿಡಿಯೋಗೆ ವ್ಯೂಸ್ ಬರಲ್ಲ ಅಂದ್ರೆ ಓಕೆ ಓಕೆ ಅನ್ಕೊಂಡು ಸುಮ್ಮನೆ ಹಾಕ್ತೀನಿ, ಜಾಸ್ತಿ ಯೋಚನೆ ಮಾಡ್ದಲೆ ಆ ವಿಡಿಯೋಗೆ ಚೆನ್ನಾಗಿ ರೆಸ್ಪಾನ್ಸ್ ಸಿಗುತ್ತೆ. ನಾನು ಯಾವ ವಿಡಿಯೋಗೆ ಜಾಸ್ತಿ ಯೋಚನೆ ಮಾಡಿ ಅದನ್ನ ಥಿಂಕ್ ಮಾಡಿ ಅದಕ್ಕೆ ಪ್ರಿಪೇರ್ ಆಗಿ ವಿಡಿಯೋ ಮಾಡ್ತೀನಿ, ಅದಕ್ಕೆ ರೆಸ್ಪಾನ್ಸ್ ಸಿಗಲ್ಲ. ಇದು ನಾನು ಯೂಟ್ಯೂಬ್ನಲ್ಲಿ ಕಲ್ತಿದ್ದು. ಸೊ ಹಂಗೆ ನನ್ನ ನನ್ನ ವೀಡಿಯೋಸ್ಗೆಲ್ಲ ಹಿಂಗೆ ಆಗಿರೋದು. ನಾನು ಯಾವ ವೀಡಿಯೋಸ್ ಜಾಸ್ತಿ ಯೋಚನೆ ಮಾಡೋದಿಲ್ಲ, ಸುಮ್ಮನೆ ದಿಢೀರ್ ಅಂತ ಮಾಡಾಕ್ತೀನಿ, ಅವಾಗ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ಯಾವ ವಿಡಿಯೋ ಯೋಚನೆ ಮಾಡಿ ಕಂಟೆಂಟ್ ಎಲ್ಲ ಬರ್ಕೊಂಡು ನೀಟಾಗಿ ಚೆನ್ನಾಗಿ ಮಾಡಬೇಕು ಅಂತ ಮಾಡ್ತೀನಿ, ಅವಕ್ಕೆ ರೆಸ್ಪಾನ್ಸೇ ಸಿಗಲ್ಲ. ಈ ಥರ ನನಗೆ ತುಂಬ ಸಲ ಆಗಿದೆ. ಸೊ ಅದಕ್ಕೋಸ್ಕರ ನನಗೆ ಗೊತ್ತಾಗ್ತಿಲ್ಲ ನಾನು ಯಾವ ಥರದ ವೀಡಿಯೋಸ್ ಮಾಡಬೇಕು, ಅಂದರೆ ಯಾವ ಥರ ಕಂಟೆಂಟ್ ಕೊಡಬೇಕು, ನಾನು ಯಾವ ಥರ ಕಂಟೆಂಟ್ ಕೊಟ್ಟರೆ ನನ್ನ ವ್ಯೂವರ್ಸ್ಗೆ ಇಷ್ಟ ಆಗುತ್ತೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಸೊ ಅದಕ್ಕೋಸ್ಕರ ಬೆಳಗ್ಗೆಯಿಂದ ನನಗೆ ಒಂಥರ ಬೇಜಾರು, ಏನ್ ಯಾವ ವಿಡಿಯೋ ಮಾಡೋಣ ಅಂತಲೇ ಗೊತ್ತಾಗ್ಲಿಲ್ಲ ನನಗೆ. ಇವಾಗ ಸಂಜೆ ವಿಡಿಯೋ ಒಂದು ಒಂದು ವಿಡಿಯೋ ಮಾಡಬೇಕಿತ್ತು, ಬಟ್ ಇದ್ರೂ ಥಿಂಕಿಂಗಲ್ಲೇ ನಾನು ಆ ವಿಡಿಯೋನು ಮಾಡಲಿಲ್ಲ. ಇಲ್ಲ ಈ ವಿಡಿಯೋನು ಓಡುತ್ತೋ ಇಲ್ವೋ, ಅಂದರೆ ನನ್ನ ವ್ಯೂವರ್ಸ್ ನನ್ನ ವ್ಯೂವರ್ಸ್ಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಹಂಗೆ ಆ ಥಿಂಕಿಂಗಲ್ಲೇ ಇದ್ಬಿಟ್ಟಿದ್ದೀನಿ ನಾನು. ಸೊ ಅದರಿಂದ ಹೊರ್ಗಡೆ ಬರೋಕ್ಕೆ ಪ್ರಯತ್ನ ಪಡ್ತೀನಿ. ಏನಿಲ್ಲ, ಪರವಾಗಿಲ್ಲ, ಅದನ್ನ ಒಂದು ಮೋಟಿವೇಟ್ ಆಗಿ ತಗೊಂಡು ಇನ್ನು ಮುಂದೆ ಖಂಡಿತ ಕಮ್ಮಿ ಬಂದರೂ ಪರವಾಗಿಲ್ಲ, ಯಾವಾಗಲೋ ಒಂದ್ಸಲ ನನಗೆ ಅಂದರೆ ಒಂದು ಒಂದು ಅಪ್ ಸ್ಟೇಜ್ ಸಿಗುತ್ತೆ, ಒಂದು ರೋಸ್ ಸಿಗುತ್ತೆ ಅಂತ ಅಂದ್ಕೊಂಡು ಪ್ರಯತ್ನ ಪಡ್ತೀನಿ. ಸೊ ಇದಿಷ್ಟು ನಾನು ಹೇಳ್ಬೇಕು ಅಂತ ಅಂದ್ಕೊಂಡಿದ್ದು ಇವತ್ತಿನ ವಿಡಿಯೋದಲ್ಲಿ. ಸೊ ನಾನು ಇವಾಗ ಇಷ್ಟೇ, ಏನಿಲ್ಲ, ಸೊಪ್ಪು ತಿಂದ್ಬಿಟ್ಟು ಮನಿಕೊಳ್ಳೋದು, ಪಾತ್ರೆ ಎಲ್ಲ ತೊಳೆದು ಮನಿಕೋಬೇಕು ಅಷ್ಟೇ. ಪಾಪುಗೆ ಪಾಪುಗೋಸ್ಕರ ಅನ್ನ ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅಮ್ಮ ಮಾಡ್ತಿರಲ್ಲ, ಅದಕ್ಕೋಸ್ಕರ ಅಲ್ಲೇ ಬಿಟ್ಬಿಟ್ಟು ಬಂದೆ ಅವನ್ನ ಅಲ್ಲೇ ಊಟ ಮಾಡಿಸೋದಕ್ಕೆ. ನಾವು ಸೊಪ್ಪು ತಿಂದು ಮನಿಕೋಬೇಕಷ್ಟೇ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು.